ಇನ್ನು ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ಈ ಸೈಟ್ ದೊಡ್ಡದಲ್ಲ. ನನ್ನ ಪತಿ ಅನ್ಯಾಯವಾಗಿ ಯಾವ ಆರೋಪವನ್ನು ಕೂಡ ಎದುರಿಸಬಾರ್ದು. ಯಾವ ಆಸ್ತಿಯೂ ನನ್ನ ಪತಿ ಗೌರವ ಘನತೆಗಿಂತ ದೊಡ್ಡದಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಎಸ್, ಈಗಾಗಲೇ ಈಗ ಏನು ಹದಿನಾಲ್ಕು ನಿವೇಶನಗಳನ್ನ ಹಿಂತಿರುಗಿಸೋದಾಗಿ ಮೂಡಾ ಆಯುಕ್ತರಿಗೆ ಪತ್ರವನ್ನ ಬರೆದಿರುವ ಸಿಎಂ ಪತ್ನಿ ಪಾರ್ವತಿ ಈಗ ಮತ್ತೊಂದು ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ಸೈಟ್ ದೊಡ್ಡದಲ್ಲ. ನನ್ನ ಪತಿ ಅನ್ಯಾಯವಾಗಿ ಯಾವ ಆರೋಪವನ್ನು ಕೂಡ ಎದುರಿಸಬಾರ್ದು. ಯಾವ ಆಸ್ತಿಯೂ ನನ್ನ ಪತಿ ಗೌರವ ಹಾಗೂ ಘನತೆಗಿಂತ ದೊಡ್ಡದಲ್ಲ. ಮುಡಾ ಸೈಟ್ ರಾದ್ಧಾಂತ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ ಅಂತ ಸಿಎಂ ಪತ್ನಿ ಪಾರ್ವತಿ ಅವರು ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಎಸ್, ಒಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಮೂಡಾ ಕೇಸ್ ಸ್ಫೋಟಕ ತಿರುವನ್ನ ಪಡೆದುಕೊಂಡಿದೆ. ಮೂಡಾ ಹದಿನಾಲ್ಕು ಸೈಟ್ ವಾಪಸ್ ನೀಡೋದಕ್ಕೆ ಸಿಎಂ ಪತ್ನಿ ನಿರ್ಧಾರವನ್ನ ತೆಗೆದುಕೊಂಡಿದ್ದು, ಈಗ ಹದಿನಾಲ್ಕು ನಿವೇಶನಗಳನ್ನ ಹಿಂತಿರುಗಿಸ್ತೇನೆ ಅಂತ ಮೂಡಾ ಆಯುಕ್ತರಿಗೆ ಪತ್ರವನ್ನ ಬರೆದಿದ್ದಾರೆ. ಇದೇ ಬೆನ್ನಲ್ಲೇ ನನ್ನ ಪತಿಯ ಮರ್ಯಾದೆ ಮತ್ತು ನೆಮ್ಮದಿಗಿಂತ ಯಾವ ಸೈಟ್ಗಳು ಕೂಡ ದೊಡ್ಡದಲ್ಲ. ನನ್ನ ಪತಿ ಅನ್ಯಾಯವಾಗಿ ಯಾವ ಆರೋಪಗಳನ್ನು ಕೂಡ ಎದುರಿಸಬಾರದು. ಯಾವ ಆಸ್ತಿಯೂ ಅವರ ಗೌರವ ಘನತೆಗಿಂತ ದೊಡ್ಡದಲ್ಲ. ಈ ಒಂದು ಮೂಡಾ ಸೈಟ್ ರಾದ್ಧಾಂತ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ ಅಂತ ಈಗ ಸಿಎಂ ಪತ್ನಿ ಪಾರ್ವತಿಯವರು ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಎಸ್, ಒಂದು ಕಡೆ ನಿನ್ನೆ ಇದ್ದಕ್ಕಿದ್ದಂತೆ ಸಿಎಂ ಪತ್ನಿ ಧರ್ಮ ಪತ್ನಿ ಪಾರ್ವತಿಯವರು ಹದಿನಾಲ್ಕು ಸೈಟ್ಗಳನ್ನ ಹಿಂತಿರುಗಿಸೋದಾಗಿ ನಿರ್ಧಾರವನ್ನ ಮಾಡಿದ್ದು ಪತ್ರವನ್ನ ಕೂಡ ಬರೆದಿದ್ದಾರೆ. ಈ ಬೆನ್ನಲ್ಲೇ ಮತ್ತೊಂದು ಭಾವನಾತ್ಮಕ ಪತ್ರವನ್ನ ಕೂಡ ಅವರು ಬರೆದಿರುವಂಥದ್ದು. ನನ್ನ ಪತಿಯ ನೆಮ್ಮದಿ ಹಾಗೆ ಅವರ ಮರ್ಯಾದೆಗಿಂತ ಯಾವುದೇ ಸೈಟ್ಗಳು ನನಗೆ ದೊಡ್ಡದಲ್ಲ. ನನ್ನ ಪತಿ ಅನ್ಯಾಯವಾಗಿ ಯಾವ ಆರೋಪಗಳನ್ನು ಕೂಡ ಎದುರಿಸಬಾರ್ದು. ಯಾವ ಆಸ್ತಿಯೂ ನನ್ನ ಪತಿ ಗೌರವ ಘನತೆಗಿಂತ ದೊಡ್ಡದಲ್ಲ. ಮೂಡಾ ಸೈಟ್ ರಾದ್ಧಾಂತ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಹದಿನಾಲ್ಕು ನಿವೇಶನಗಳನ್ನು ವಾಪಸ್ ಕೊಡ್ತೇನೆ ಅಂತ ಸಿಎಂ ಪತ್ನಿ ಪಾರ್ವತಿಯವರು ಮೂಡಾ ಆಯುಕ್ತರಿಗೆ ಈ ಒಂದು ಪತ್ರವನ್ನ ಬರೆದಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.